ಎಲ್ಲರಿಗೂ ನಮಸ್ಕಾರ ನನ್ನ ಯೂಟ್ಯೂಬ್ ಚಾನೆಲ್ಗೆ. ನಾವಿವತ್ತು ಮೀನು ಹಿಡಲಿಕ್ಕೆ ಹೋಗ್ತಿದ್ದೇವೆ. ವಿಷಯ ಏನಂತ ಹೇಳಿದ್ರೆ, ನಮಗೆ ಸ್ವಿಮ್ಮಿಂಗ್ ಬರೋದಿಲ್ಲ, ಅದಕ್ಕಾಗಿ ನಾವು ಗೋರಬಲೆಯಲ್ಲಿ ಮೀನು ಹಿಡಲಿಕ್ಕೆ ಹೋಗ್ತಿದ್ದೇವೆ. ಈ ನದಿಯಲ್ಲಿ ಮೀನು ಹಿಡಲಿಕ್ಕೆ ಅಂದರೆ ನಮ್ಮ ಈ ಮಂಗಳೂರು ಈ ಜಾಗದಲ್ಲಿ ಹೆಚ್ಚಾಗಿ ನಾವು ಗೋರಬಲೆ ಇಲ್ಲಾಂದ್ರೆ ಬುಡುಬಲೆ ಅಂತ ಯೂಸ್ ಮಾಡ್ತೇವೆ. ನಾವಿವತ್ತು ಗೋರಬಲೆ ಹಿಡಿತಿದ್ದೇವೆ. ಯಾಕೆಂದ್ರೆ ಬುಡುಬಲೆ ಅಂದರೆ ಅದು ತುಂಬ ಗುಂಡಿಗೆ ಹೋಗ್ಬೇಕಾಗ್ತದೆ, ಮತ್ತೆ ನಮಗೆ ಸ್ವಿಮ್ಮಿಂಗ್ ಸಹ ಬರೋದಿಲ್ಲ. ಅದಕ್ಕಾಗಿ ಗೋರಬಲೆ ನಾನು ಹೇಗೆ ಅಂತ ತೋರಿಸ್ತೇನೆ, ಹೇಗೆ ಅಂತ ನಿಮಗೆ ತೋರಿಸ್ತೇನೆ. ಈ ಮಳೆಗಾಲದ ಟೈಮಲ್ಲೆಲ್ಲ ಉಂಟಲ್ಲ, ನೀರೆಲ್ಲ ಜಾಸ್ತಿ ಇರ್ತದೆ, ಹಾಗಾಗಿ ಈ ಬುಡುಬಲೆ ಅಂತ ಉಂಟಲ್ಲ, ಇದು ಏನಂದ್ರೆ ಗುಂಡಿಯಲ್ಲಿ ನಾವು ಬಿಡ್ತೇವೆ. ಹಾಗಾಗಿ ಗುಂಡಿಯಲ್ಲಿ ಇಳಿಲಿಕ್ಕೆಲ್ಲ ನಮಗೆ ಕಷ್ಟ ಆಗ್ತದಲ್ಲ, ಅದಕ್ಕೆ ನಾವು ಗೋರಬಲೆ ಹಿಡಿತೇವೆ. ಅಂದ್ರೆ ಇದು ಹರಿಯುವ ಜಾಗದಲ್ಲಿ ಹಿಡಿಲಿಕ್ಕೆ ಅಷ್ಟೇ ಸುಲಭ ಆಗಿರ್ತದೆ, ಮತ್ತೆ ನೀರು ಸಹ ಜಾಸ್ತಿ ಇರುವುದಿಲ್ಲ. ಹಾಗಾಗಿ ಈ ಗೋರಬಲೆಯಲ್ಲಿ ನಾವು ಹೇಗೆ ಮೀನನ್ನು ಹಿಡಿತೇವೆ ಅಂತ ನಾನು ನಿಮಗೆ ತೋರಿಸ್ತೇನೆ ಇವತ್ತು. ನೋಡಿ ಗೆಳೆಯರೇ, ಇದೇ ಗೋರಬಲೆ. ಇದರಲ್ಲಿ ಎರಡು ಕೋಲ್ ತರ ಇರ್ತದೆ, ಅದಕ್ಕೆ ಈ ಬಲೆ ಉಂಟಲ್ಲ ಅದನ್ನು ನಾವು ಕಟ್ಟಿರ್ತೇವೆ. ಇಲ್ಲಿ ನೋಡಿ, ನಾವು ತುಂಬಾ ಗಟ್ಟಿಯಾಗಿ ಕಟ್ಟಿದ್ದೇವೆ ಸುರುಳಿ ಸುರುಳಿ ಹಾಕಿ, ಯಾಕೆಂದ್ರೆ ನೀರಿನ ಪ್ರೆಷರ್ ತುಂಬಾ ಜಾಸ್ತಿ ಇರ್ತದೆ, ಹಾಗಾಗಿ ಅದು ತುಂಡಾಗಿ ಹೋಗ್ಬಾರ್ದು ಅಂತ. ನೋಡಿ, ನಾವು ನದಿ ಕಡೆ ಬಂದಿದ್ದೇವೆ. ಒಂದು ವಿಷಯ ಏನಂತ ಹೇಳಿದ್ರೆ, ನಾವು ಮೀನು ಹಿಡಿಲಿಕ್ಕೆ ಇವಾಗ ಅಲ್ಲ, ನಾಳೆ ಬೆಳಿಗ್ಗೆ ಐದು ಗಂಟೆಗೆ ಹೊರಡ್ತೇವೆ. ಯಾಕೆಂದ್ರೆ ಕತ್ತಲಿನ ಸಮಯ ಆಗ್ಬೇಕು. ಹಾಗಾಗಿ ಇವಾಗ ನಾವು ಖಾಲಿ ಇವಾಗ ಗಂಡಿ ನೋಡ್ಲಿಕ್ಕೆ ಬಂದಿದ್ದೇವೆ. ಅಂದ್ರೆ ಗಂಡಿ ಅಂದ್ರೆ ಇವಾಗ ಈ ನದಿಯಲ್ಲಿ ಸರಿಯಾಗಿ ನೋಡಿ, ಈ ಸೈಡಿಂದ ಇವಾಗ ಹರಿತಾ ಬರ್ತಾ ಉಂಟಲ್ಲ, ಹಾಗಾದ್ರೆ ಇವಾಗ ನದಿಯಲ್ಲಿ ಕರೆಕ್ಟ್ ಆಗಿ ನಮ್ಮ ಬಲೆ ಕೂರ್ತದ ಇಲ್ವಾ ಅಂತ ನೋಡ್ಲಿಕ್ಕೆ. ಇವಾಗ ಇಲ್ಲಿ ನೀರು ನೋಡಿ, ಖಾಲಿ ಒಂದು ಒಂದು ಒಂದೂವರೆ ಫೀಟ್ ತನಕ ಅಷ್ಟೇ ನೀರುಂಟು, ಒಂದೂವರೆ ಫೀಟ್ ನೀರುಂಟು. ಹಾಗಾಗಿ ನಮ್ಗೆ ಆರಾಮದಲ್ಲಿ ಮೀನು ಹಿಡಿಬೋದು ಇದರಲ್ಲಿ, ಈ ಹರಿಯುವ ನೀರಲ್ಲಿ. ಈ ಕಡೆ ನೋಡಿ, ಇಲ್ಲಿ ನೀರು ತುಂಬಾ ಅಗಲವಾಗಿ ಹರಿತಾ ಉಂಟು ನೋಡಿ. ಈ ತರ ಅಗಲವಾಗಿ ಹರಿತಾ ಇದ್ರೆ ನೋಡಿ, ಇಲ್ಲಿ ಮತ್ತೆ ನೀರು ನಿಂತಿದೆ. ಈಗ ಇಷ್ಟು ಅಗಲದಲ್ಲಿ ನೀರು ಹರಿದ್ರೆ ನಮ್ಗೆ ಮೀನು ಹಿಡಿಲಿಕ್ಕೆ ಆಗುದಿಲ್ಲ. ಅದಕ್ಕಾಗಿ ನಾವು ಸ್ವಲ್ಪ ಈ ಕಡೆ ನೋಡಿ, ಇಲ್ಲಿ ಹರಿತಾ ಉಂಟು ಅಲ್ಲ ನೋಡಿ, ಈ ಜಾಗದಲ್ಲಿ ಕರೆಕ್ಟ್ ನೀರು ಹರಿತಾ ಉಂಟು. ಹಾಗೆ ಅಲ್ಲಿ ಮಧ್ಯದಲ್ಲಿ ನೋಡಿ, ಆ ಜಾಗದಿಂದ ಇಲ್ಲಿ ಒಂದು ಎಂಟು ಫೀಟ್ ತನಕ ದೂರಕ್ಕೆ. ಅಲ್ಲಿ ಇವಾಗ ರೈಟ್ ಸೈಡ್ ಅಲ್ಲಿ ನೋಡಿ, ಇಲ್ಲಿ ಒಂದು ಗಿಡ ಉಂಟು ದೊಡ್ಡ, ಅಲ್ಲಿಂದ ಈ ಕಲ್ಲು ಬಿಸಾಡಿದ ಜಾಗಕ್ಕೆ ಎಂಟು ಫೀಟ್ ಆಗ್ತದೆ. ಈ ಮಧ್ಯದಲ್ಲಿ ನಾವು ಇವಾಗ ಕಲ್ಲಿಡಿತೇವೆ. ಇವಾಗ ಬೆಳಿಗ್ಗೆನ ನಾಲ್ಕು ಮುಕ್ಕಾಲಾಗಿದೆ. ನಾವು ಐದು ಗಂಟೆ ಹೊತ್ತಿಗೆ ನದಿ ಹತ್ರ ತಲುಪ್ತೇವೆ. ತುಂಬಾ ನಿರ್ಜನ ಪ್ರದೇಶ. ಮುಂಚೆ ಇಲ್ಲಿ ಎಲ್ಲ ಏನು ಇರ್ಲಿಲ್ಲ, ಇವಾಗ ಈ ಕಾಂಕ್ರೀಟ್ ರೋಡ್ ಆದ್ರೆ ಆಗಿದೆ. ಮುಂಚೆ ಎಲ್ಲ ಮಣ್ಣಿನ ರೋಡ್, ಮತ್ತೆ ಇಲ್ಲಿ ಲೈಟ್ ಸಹ ಇರ್ಲಿಲ್ಲ, ಏನು ಸಹ ಇರ್ಲಿಲ್ಲ. ಇವಾಗ ಸ್ವಲ್ಪ ಎಲ್ಲ ಇಂಪ್ರೂವ್ಮೆಂಟ್ ಎಲ್ಲ ಆಗಿದೆ. ಇವಾಗ ಜಾಸ್ತಿ ಏನು ಶಬ್ದ ಕೇಳಿಸ್ತಾ ಇಲ್ಲ, ಯಾಕಂದ್ರೆ ನದಿ ಇನ್ನೂ ದೂರ ಇದೆ. ನೋಡಿ ಇವಾಗಿನ ಇಫೆಕ್ಟ್ ನೋಡಿ, ಯಾಕಂದ್ರೆ ಇವಾಗ ನದಿ ಇಲ್ಲಿ ಹತ್ತಿರದಲ್ಲಿ ಉಂಟು, ಇಲ್ಲಿ ನಾವು ಬಂದಿದೆ ಹತ್ತಿರಕ್ಕೆ, ಹಾಗಾಗಿ ನದಿದ್ದು ಹರಿತಿರುವ ಸೌಂಡ್ ಕೇಳ್ತಾ ಉಂಟು. ನೋಡಿ, ನಾವು ಇಲ್ಲಿ ನದಿಗೆ ಬಂದಿದ್ದೇವೆ, ನಿನ್ನೆ ಬಂದ ಜಾಗವೇ ಇದು. ಆ, ಇಲ್ಲಿ ಸ್ವಲ್ಪ ಮೀನುಗಳು ಓಡಾಡ್ತಾ ಇದೆ ನೋಡಿ. ಆ, ಇಲ್ಲಿ ಸಹ ಸ್ವಲ್ಪ ಮೀನುಗಳು ತುಂಬಾ ಓಡಾಡ್ತಾ ಉಂಟು. ಹಾಗಾಗಿ ಇವತ್ತು ಮೀನೇನು ಸಿಗ್ಬೋದು ಅಂತ ನಮ್ಗೆ ಅನಿಸ್ತಾ ಉಂಟು. ನೋಡಿ ಇಲ್ಲಿ ತುಂಬಾ ನೋಡಿ, ಇಲ್ಲಿ ಮೀನುಗಳು ಓಡಾಡ್ತಿದೆ. ಇದೇ ನಾವು ಮೀನು ಹಿಡಿಯುವ ಜಾಗಕ್ಕೆ ಬಂದಿದ್ದೇವೆ ಇವಾಗ, ನಿನ್ನೆ ನೋಡಿದ ಜಾಗವೇ. ಆ, ಇವಾಗ ಇಲ್ಲಿ ನಾನು ಇಲ್ಲೇ ನನ್ನ ಮೊಬೈಲ್ ಇಟ್ಟು ಟೈಮ್ ಲ್ಯಾಪ್ಸ್ ವಿಡಿಯೋ ಮಾಡ್ಬೇಕಂತಿದ್ದೇನೆ. ಹಾಗಾಗಿ ಇವಾಗ ನಾವು ನದಿಗೆ ಇಳಿತಿದ್ದೇವೆ.
ನಾವು ಮೀನು ಹಿಡಿದಾಗಿದೆ ಇವಾಗ ಇಷ್ಟೊತ್ತಿಗೆನೆ. ನಾವಿವಾಗ ವಾಪಸ್ ಹೊರಡ್ತಿದ್ದೇವೆ. ನಾನು ನಿಮಗೆ ಮೀನು ತೋರಿಸ್ತೀನಿ ಇವಾಗ ನಾವು ಏನೇನು ಹಿಡಿದಿದ್ದೇವೆ ಅಂತ. ಇಲ್ಲಿ ನೋಡಿ, ನಾವು ಹಿಡಿದ ಮೀನುಗಳಿವು. ಇನ್ನೂ ಸಹ ಎರಡು ಪಾತ್ರೆಯಲ್ಲಿ ಉಂಟು. ಟೋಟಲ್ ಮೂರು ಪಾತ್ರೆಯಲ್ಲಿ ಮೀನು ಇಟ್ಟಿದ್ದೇವೆ. ನೋಡಿ, ಇದು ಏಡಿ. ಇದರ ಕೊಂಬನ್ನು ನಾವು ಕಟ್ ಮಾಡಿದ್ದೇವೆ. ನೋಡಿ, ಇಲ್ಲಿ ಉಂಟು ಕೊಂಬು, ಮುಂಚೆ ಹಿಡಿದಿದ್ದೇವೆ. ಆಮೇಲೆ ಇಲ್ಲಿ ಒಂದು ದೊಡ್ಡ ಮೀನು ಕಾಣ್ತಾ ಉಂಟಲ್ಲ, ಇದನ್ನು ಪುರಿಯಲ್ಲ ಅಂತ ಹೇಳ್ತೇವೆ. ಹಾವು ತರ ಉಂಟು ನೋಡಿ, ಪೆರ್ಮಾರಿ ತರ ಉಂಟು ನೋಡಿ. ನೋಡಿದ್ರೆ ಹಾವು ಅಂತಲೇ ಹೇಳ್ಬೋದು. ಇದನ್ನು ಪುರಿಯಲ್ಲ ಅಂತ ಹೇಳ್ತೇವೆ. ಸಮುದ್ರದಲ್ಲಿ ಸಹ ಸಿಗ್ತದೆ ನೋಡಿ. ಇದು ನಮ್ಮ ನದಿದ್ದು ಪುರಿಯಲ್ಲು, ಭಾರಿ ಟೇಸ್ಟ್ ಇರ್ತದೆ ಮಾತ್ರ. ನಂದು ಫೇವ್ರೆಟ್ ಮೀನು ಇದೆ ನೋಡಿ. ಇದರ ಬೆನ್ನಲ್ಲಿ ಫುಲ್ ಮುಳ್ಳುಂಟು, ಮತ್ತೆ ತುಂಬಾ ಜಾರ್ತದೆ ನೋಡಿ. ಹೇಗೆ ನೋಡಿ, ಹಾವು ತರನೇ ಉಂಟು. ಇಲ್ಲಿ ಚಿಲ್ಲರೆ ಚಿಲ್ಲರೆ ಮೀನುಗಳು ತುಂಬಾ ಉಂಟು ನೋಡಿ. ಇದು ಕಿಜಂದು ಮರಿ, ಬೇರೆ ಪಾತ್ರೆಯಲ್ಲಿ ಉಂಟು, ಅದನ್ನು ತೋರಿಸ್ತೇನೆ ನೋಡಿ. ಇಲ್ಲಿ ದೊಡ್ಡದು ಮೀನೊಂದು ಉಂಟಲ್ಲ, ಇದು ಮಡೆಂಜಿ ಅಂತ ಹೇಳ್ತೇವೆ ನೋಡಿ. ಇದು ತುಂಬಾ ಚಿಕ್ಕದು, ಆದ್ರೆ ಇದು ತುಂಬಾ ದೊಡ್ಡದಾಗ್ತದೆ. ಈ ತರದ್ದು ಮಡೆಂಜೆಲ್ಲ ಉಂಟಲ್ಲ, ಎರಡು ಮೂರು ಫೀಟ್ ತನಕ ಸಹ ದೊಡ್ಡದಾಗ್ತದೆ, ಅಷ್ಟು ಉದ್ದ ಆಗ್ತದೆ. ಇದು ತುಂಬಾ ಚಿಕ್ಕದು, ಇದು ಮರಿ ಅಂತ ಇರ್ಬೇಕು, ಒಂದ್ ಎರಡು ವರ್ಷ ಆಗಿರ್ಬೋದು ಅಷ್ಟೇ. ಇದು ಭಯಂಕರ ದೊಡ್ಡದಾಗ್ತದೆ. ಆಮೇಲೆ ಇಲ್ಲಿ ನೋಡಿ, ಇದು ಕೈಪೆ ಗಜಾವು, ಹ ಇದು ಸಹ ದೊಡ್ಡದಾಗ್ತದೆ. ಆಮೇಲೆ ನೋಡಿ, ಇದು ನೋಡಿ, ಇದು ತುಂಬಾ ವರ್ಷದ ನಂತರ ನಾನು ನೋಡ್ತಿದ್ದೇನೆ. ಇದನ್ನು ಕೂರ್ಲು ಅಂತ ಹೇಳ್ತೇವೆ. ಇದು ಇವಾಗ ತುಂಬಾ ಚಿಕ್ಕದು ಮರಿ, ನಾನು ಒಂದು ಹತ್ತು ವರ್ಷದ ಹಿಂದೆ ನೋಡಿದ ಮೀನು. ಅದಾದ್ಮೇಲೆ ಇವಾಗ ಸಿಗ್ತಾ ಉಂಟು. ತುಂಬಾ ರೇರ್ ಅಂತ ಕಾಣ್ತಾ ಉಂಟು, ತುಂಬಾ ಖಾಲಿಯಾಗಿದೆ ಅಂತ. ಇದು ಸಹ ತುಂಬಾ ದೊಡ್ಡದಾಗ್ತದೆ ಮೀನು, ಮಡಜಿ ತರಾನೇ.
ಹಂಗೆ ಹಂಗೆ.
ನೋಡಿ, ಇದು ನಮ್ಮ ಬೆಕ್ಕು ಕ್ಯಾಪ್ಸಿ, ಇದರ ಹೆಸರು. ಆಮೇಲೆ ಇಲ್ಲಿ ಇನ್ನೊಂದು ಪಾತ್ರೆಯಲ್ಲಿ ನೋಡಿ, ಆ, ಇಲ್ಲೊಂದು ಮೀನು ಕಾಣ್ತಾ ಉಂಟು, ಸ್ಪೆಷಲ್ ಮೀನು. ಇದನ್ನು ಕೊಂತಿ ಅಂತ ಹೇಳ್ತೇವೆ ನೋಡಿ. ಹೇಗೆ ನೋಡಿ, ಮೊಸಳೆ ತರ ಉಂಟು. ಇದರ ಬಾಯಿ ನೋಡಿ, ತುಂಬಾ ದೊಡ್ಡದು, ಕೊಕ್ಕು ತರ ಉಂಟು, ಕೊಕ್ಕಾರಿದ ತರ ನೋಡಿ, ಸೇಮ್ ಮೊಸಳೆನೆ. ಇದನ್ನು ಹಿಡಿಲಿಕ್ಕೆ ಕೆಲವೊಮ್ಮೆ ಬಾರಿ ಕಷ್ಟ ಮಾರ್ರೆ, ಯಾಕಂದ್ರೆ ಕಚ್ತದೆ ಕೆಲವೊಮ್ಮೆ ಬಾರಿ ಭಯಂಕರ. ಆಮೇಲೆ ಇಲ್ಲಿ ಯಬ್ಬ, ಅಮ್ಮೋ. ಓ, ಇದು ಇನ್ನೂ ಸಹ ಜೀವ ಉಂಟು ಮಾರ್ರೆ. ಹಾ, ಇದು ಸಿಕೋಟೆ. ಹಾ, ಹಬ್ಬ ಭಯಂಕರ ಉಂಟು. ಇದು ಬಾರಿ ಬಾರಿ ಒಂದು ಉಪದ್ರ ಮಾರ್ರೆ, ಯಾಕೆಂದ್ರೆ ಇದು ಬಲೆಯಲ್ಲಿ ಬಂದ್ರೆ ತುಂಬಾ ಸಿಕ್ಕಿಕೊಳ್ತದೆ. ಹಾ, ನೋಡಿ, ಇದರಲ್ಲಿ ಆ ಕಡೆ ಈ ಕಡೆ ಫಿನ್ ಉಂಟಲ್ಲ, ಅದರಲ್ಲಿ ಮುಳ್ಳು ಉಂಟು ಮಾರ್ರೆ. ಅದು ಒಂದು ವೇಳೆ ತಾಗಿದ್ರೆ ಉಂಟಲ್ಲ, ಭಯಂಕರ ಕೆಮ್ಮುತ್ತದೆ, ಹಾ, ತುರಿಕೆ ಆಗ್ತದೆ. ಆಮೇಲೆ ಹಾ, ಇಲ್ಲಿ ನೋಡಿ, ಇದು ಕಲ್ಮುರ ಅಂತ. ಇದು ಮಣ್ಣಿನಲ್ಲಿಯೇ ನೇತಾಡ್ತಾ ಇರ್ತದೆ, ಆ ಕಡೆ ಈ ಕಡೆ ಈ ಕಡೆ ಈ ಕಡೆ ಹೋಗ್ತಾ ಇರ್ತದೆ. ಆಮೇಲೆ ಇದ್ಯಾವುದು? ಹಾ, ಇದು ಕಿಜನ್. ಇದು ಸಹ ದೊಡ್ಡದಾಗ್ತದೆ ಕಿಜನ್. ಇದು ಆವಾಗ ಒಂದು ಮರಿ ತೋರಿಸುತ್ತೆ. ಅದಾದ್ಮೇಲೆ ಬೇರೆ ಯಾವುದು? ಆ, ಇದು ಯಾವುದು ಮಾರೆ? ಇದರ ಹೆಸರು ಗೊತ್ತಿಲ್ಲ ಮಾರೆ, ನಾನು ಕೇಳಿ ಹೇಳ್ತೇನೆ. ಇದರ ಕಲರ್ ಮಾತ್ರ ಒಳ್ಳೇದುಂಟು, ಶೈನಿಂಗ್ ಶೈನಿಂಗ್ ಆಗಿ. ಆಮೇಲೆ ಬೇರೆ ಯಾವ್ದುಂಟು? ಆ ಇದು ಹಾ ಮುಳ್ಳುಂಟು ಇದರಲ್ಲಿ. ಹಾ, ಇದು ಮುಲ್ಲಿ ಅಂತ ಹೇಳ್ತೇವೆ ನೋಡಿ, ಹೇಗೆ ಉಂಟಂತ ನೋಡಿ. ಇದು ಮುಲ್ಲಿ ಅಂತ ಹೇಳ್ತೇವೆ. ತುಂಬಾ ಇದರಲ್ಲಿ ತುಂಬಾ ಮುಳ್ಳಂತೆ. ಆ, ಆಮೇಲೆ ಇದು ತರು, ನಮ್ಮ ನದಿದು ತರು, ಇದು ತರುಬೂತೆ ಅಂತ ಹೇಳ್ತೇವೆ. ಆಮೇಲೆ ಬೇರೆ ಯಾವುದುಂಟು? ಆಮೇಲೆ ಎಲ್ಲ ಕಜವುಗಳೇ ಇರುದು ಮಾರ್ರೆ, ಚಿಕ್ಕ ಚಿಕ್ಕದು ಇಲ್ಲೆಲ್ಲ. ಹಾ, ಇದು ಸಹ ತರುವೆ, ಬಾರಿ ಟೇಸ್ಟ್ ಇರ್ತದೆ ಮಾತ್ರ. ದೊಡ್ಡ ಮೀನಿಗಿಂತ ಈ ಚಿಕ್ಕ ಮೀನುಗಳೇ ಒಳ್ಳೆ ಟೇಸ್ಟ್ ಇರ್ತದೆ. ಹಾಗೆ ಇಲ್ಲಿಗೆ ಆಯ್ತು. ಇವಾಗ ನಾವು ಈ ಮೀನನ್ನು ಹೇಗೆ ಕ್ಲೀನ್ ಮಾಡಿ ಕೊಡೋದು ಅಂತ ಹೇಳ್ತೇವೆ ನೋಡಿ. ಇಲ್ಲಿ ಇದುಂಟು ಬೂದಿ, ಆಮೇಲೆ ಇಲ್ಲಿ ಮೀನು, ಆಮೇಲೆ ಇಲ್ಲಿ ಒಂದು ಎಲೆ, ಆಮೇಲೆ ಕತ್ತಿ. ಇವಾಗ ಹೇಗೆ ಕ್ಲೀನ್ ಮಾಡೋದು ಅಂತ ಹೇಳಿದ್ರೆ ನೋಡಿ, ಇದು ಕಿಜನೊಂದು ಇಟ್ಕೊಂಡಿದ್ದೇನೆ ನಾನು. ಇದನ್ನು ಈ ಬೂದಿಯಲ್ಲಿ ಹಾಕ್ಬೇಕು, ಯಾಕಂದ್ರೆ ತುಂಬಾ ಜಾರ್ತದಲ್ಲ, ಅದಕ್ಕೆ ಬೂದಿಯಲ್ಲಿ ಹಾಕಿದ್ರೆ ಜಾರುದಿಲ್ಲ. ಈ ತರ ಸರಿ ಆ ಕಡೆ ಈ ಕಡೆ ಸರಿ ಇದನ್ನು ಮೆತ್ತಿಸ್ಬೇಕು. ಮೆತ್ತಿಸಾದ್ಮೇಲೆ ನೋಡಿ ನಾ ಹೇಗೆ ಕ್ಲೀನ್ ಮಾಡ್ತೇನೆ ಅಂತ. ಇದರ ಬೆನ್ನಿದ್ದು ಈ ರೆಪ್ಪೆಯನ್ನು ತೆಗಿಬೇಕು. ಇದಾದ್ಮೇಲೆ ಕಟ್ಟಾದ್ಮೇಲೆ ಮತ್ತೆ ಬೇರೆ ಬೇರೆ ಏನಾದರೂ ಹೊರಗಡೆಯಿಂದ ಏನಾದರೂ ಇದ್ರೆ ರೆಪ್ಪೆಯಲ್ಲಿ ಇದ್ರೆ ತೆಗಿಬೇಕು. ಆಮೇಲೆ ಈ ತರ ಇದರ ಸ್ಕೇಲ್ ಅನ್ನು ತೆಗಿಬೇಕು. ಏನಂತ ಹೇಳ್ತಾರೆ ಸ್ಕೇಲ್ಗೆ, ಇದನ್ನು ತೆಗಿಬೇಕು. ಈ ತರ ಜಾರುದಿಲ್ಲ, ಇವಾಗ ಕರೆಕ್ಟ್ ಕ್ಲೀನ್ ಆಗಿ ತೆಗಿಬೇಕು. ಈ ಮೀನಿದ್ದು ಪುಡಸನ್ನು ಸರಿ ತೆಗಿಬೇಕು, ಈ ತರ ಕಿರೆಪಿ ಕಿರೆಪಿ ತೆಗಿಬೇಕು. ಆವಾಗ ಮಾತ್ರ ಕ್ಲೀನ್ ಆಗ್ತದೆ, ಇಲ್ಲಾಂದ್ರೆ ಮತ್ತೆ ತಿನ್ನುವಾಗ ಮತ್ತೆ ಸಿಕ್ಕಿಕೊಳ್ತದೆ ಬಾಯಲ್ಲೆಲ್ಲ. ಹಾಗಾಗಿ ಸರಿಯಾಗಿ ಇದನ್ನು ಈ ತರ ತೆಗಿಬೇಕು. ಇದರದ್ದು ಸ್ಕೇಲನ್ನು ಈ ತರ ತೆಗಿಬೇಕು, ಸರಿಯಾಗಿ ಕ್ಲೀನ್ ಮಾಡಿ ತೆಗಿಬೇಕು ಸರಿಯಾಗಿ. ತುಂಬ ಕಡೆ ಇರ್ತದೆ ತಲೆ ಹತ್ರದ. ಆಮೇಲೆ ಇದರ ಮಂಡೆಯನ್ನು ಈ ತರ ಕಟ್ ಮಾಡಬೇಕು, ಈ ತರ ಎಳಿಬೇಕು ನೋಡಿ. ಈ ತರ ಎಲ್ಲ ತೆಗ್ದಾದ್ಮೇಲೆ ಇದರ ಹೊಟ್ಟೆ ಇವಾಗ ಕಟ್ ಮಾಡಿದ್ಮೇಲೆ ನೋಡಿ, ಈ ತರ ನಾವು ಕೈ ಹಾಕ್ತಾ ಇಲ್ಲ ನೋಡಿ, ಇಲ್ಲಿ ವೈಟ್ ಇದ್ದಿದ್ದು ಕಾಣ್ತಾ ಉಂಟಲ್ಲ, ಅದು ಶ್ವಾಸಕೋಶ ಅಂತ ಕಾಣ್ತಾ ಇದೆ ಅದರದ್ದು. ಕೆಲವೊಮ್ಮೆ ನಾವು ಚಿಕ್ಕದಿರುವಾಗ ಅದನ್ನೆಲ್ಲ ಹೊಡಿತಿದ್ವಿ ಟಿಪ್ ಟಿಪ್ ಅಂತ, ಪಟಾಕಿ ತರ ಸೌಂಡ್ ಮಾಡ್ಲಿಕ್ಕೆ. ನೋಡಿ ಈ ತರ ಆಯ್ತು ಕ್ಲೀನ್ ಮಾಡಿ. ಇಲ್ಲಿಗೆ ನಮ್ಮ ಮೀನು ಹಿಡಿಯುವ ಕಾರ್ಯಕ್ರಮ ಮುಕ್ತಾಯ. ವಿಡಿಯೋ ಲೈಕ್ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಚಾನೆಲನ್ನು. Thank you.